ದಿನ ಸಾಕೋಗ.
ಅಲ್ಲ ಸರ್, ಸರ್ ಸರ್ ಅಲ್ಲ ಸರ್, ಅದು ಮತ್ತೆ ರಿಪೋರ್ಟ್ ಬಂದ್ರಿ ಹೊಸದಾಗಿ.
ಏ ಸುಮ್ ದಿನ ದಿನ ಏನೋ ಇದನ್ನ
ಈಗ ಜಗನ್ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಏನು
ಜಗನ್ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಂಧಿಸ್ಬೇಕು.
ನೋಗಿ ನಾನು ನಿನ್ನೆ ಒಮ್ಮೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ. ಪದೇ ಪದೇ ಸ್ಟೇಟ್ಮೆಂಟ್ ಮಾಡೋದು ಸರಿಯಲ್ಲ. ಈಗ ಇದು ಜನರ ಧಾರ್ಮಿಕ ಮತ್ತು ಅವರ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಿಸಿದಂಥದ್ದು. ದನದ ಕೊಬ್ಬನ್ನು ಇವತ್ತೊಂದು ದಿವಸ ತಿರುಪತಿ ಇದರಲ್ಲಿ ಬೆರೆಸಿದ್ರೆ ನೀವು ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ರೆ, ರಿಪೋರ್ಟ್ ಬಂದಿದೆ ನಿರ್ದಾಕ್ಷಿಣ್ಯವಾಗಿ ಯಾರೇ ಇರಲಿ, ಅದು ಯಾರೇ ಇರಲಿ, ನಾ ಇಂಥವ್ರ ಹೆಸರು ಹೇಳೋದಲ್ಲ, ಯಾರ್ಯಾರು ಅದರಲ್ಲಿ ಪಾಲ್ದಾರಾಗಿದ್ದಾರೋ ಎಲ್ಲರ ಮೇಲೂ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಇದು ನಮ್ಮ ಭಾವನೆಗಳ ಜೊತೆ ಆಟ ಆಡುವಂಥದ್ದು. ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಎಷ್ಟೋ ಜನ ಸಸ್ಯಾಹಾರಿಗಳು ಎಲ್ಲ ಇವತ್ತೊಂದು ದಿವಸ ಅದನ್ನು ಅದು ಮಾಡ್ಕೋತಾರೆ ಎಲ್ಲ ಬಹುತೇಕ. ಅದೇನೇ ಇರಲಿ, ಸಸ್ಯಾಹಾರಿ ಇರಲಿ ಮತ್ತೊಂದು ಇರಲಿ, ಇದನ್ನು ಬೆರೆಸುವಂಥದ್ದು ಏನಿದೆಲ್ಲ ಅದು ಭಾಳ ತೀವ್ರವಾದಂಥ ಘೋರವಾದಂಥ ಅಪರಾಧ. ಅದು ಇದನ್ನು ಚೆಕ್ ಮಾಡಬೇಕಾಗಿತ್ತು, ಇದನ್ನು ಇದು ಮಾಡಬೇಕಾಗಿತ್ತು. ನಾ ಈ ಸಂದರ್ಭದಾಗ ಇವ್ರನ್ನ ಸ್ಮರಣೆ ಮಾಡ್ತೀನಿ. ನಮ್ಮ ಕನೇರಿ ಸ್ವಾಮೀಜಿಯವ್ರು ಹೇಳ್ತಿರ್ತಾರೆ ಪದೇ ಪದೇ ಇದನ್ನು, ಈ ಎಲ್ಲ ಇದು ಏನೇನು ಇದು ಆಗ್ತಿರ್ತವೆ ಅಂಥೇಳಿ. ಹಾಗಾಗಿ ಇದ್ರ ಮೇಲೆ ಯಾರೇ ಇದ್ರ ಹಿಂದಿದ್ದರೆ, ಅದು ರಿಪೋರ್ಟ್ ಬಂದಿದ್ದರೆ, ಆ ರಿಪೋರ್ಟ್ನಲ್ಲಿ ಸಿದಿದ್ರೆ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ನನಗೆ ಗೊತ್ತಿಲ್ಲ, ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕು.
ಸರಿ,
ಸರ್, ಈಗ ವಿಜಯಪುರ ನೂತನ ಜಿಲ್ಲಾ ಆಡಳಿತ ಭವನಕ್ಕೆ ಪರಿಷ್ಕೃತವಾದ
ಹೌದು, ಈಗ ಮಾಡಿದ್ದೀವಿ. ಈಗ ಟೆಂಡ್ರ್ ಕರಿತೀವಿ. ಟೆಂಡ್ರ್ ಕರೆದು ಸುಮಾರು 1,10,000 ಸ್ಕ್ವೇರ್ ಫೀಟ್ ಆಗ್ತದೆ. ಡಿಟೇಲ್ಡಾಗಿ ಇದು ಮಾಡಿಸಿದ್ವಿ. ಭಾಳ ದಿನದಿಂದ ಪೆಂಡಿಂಗ್ ಇತ್ತು. ಯಾಕಂದ್ರೆ ನಾನೇ 2017ರಲ್ಲಿ 18ರಲ್ಲಿ ಸಿದ್ದರಾಮಯ್ಯ ಅವ್ರ ಕಡೆ ಇದು ಮಾಡಿದ್ವಿ. ತದನಂತರ ಒಮ್ಮೆ ಬೊಮ್ಮಾಯಿಯವರು ಬಂದು
ಓಪನಿಂಗ್ ಮಾಡಿ.
ಒಂದು ನಾವು ಫೌಂಡೇಶನ್ ಲೇ ಮಾಡಿದ್ದು ಗೊತ್ತಿರಲಿಲ್ಲ ಅವ್ರಿಗೆ. ನಾನು ಹೇಳಿದೆ, ನಾವು ಫೌಂಡೇಶನ್ ಹಾಕಿದ್ದೀವಿ, ಅದನ್ನು ಮತ್ತೆ ಎತ್ಕೊಂಡಿದ್ದೀರಲ್ಲ ಅಂಥೇಳಿ. ಅದೇನೋ ಅವ್ರು ಮಾಡಲಿಲ್ಲ. ಅವತ್ತಿನ ದಿವಸ ಸರಿ ಬಂದು ಫಂಕ್ಷನ್ ಮಾಡಿ ಹಣ ಖರ್ಚು ಮಾಡಿ ಹೋದರು. ಈಗ ಅದಕ್ಕೆ ನಾವು ಭಾಳ ದಿವಸದಿಂದ ಗಂಟು ಬಿದ್ದಿದೆ ನಮ್ಮ ಕೃಷ್ಣ ಬೈರೇಗೌಡರಿಗೆ. ಒಂದು 7-8 ತಿಂಗಳ ಹಿಂದೆ ಆಗಬೇಕಾಗಿತ್ತು. ಆದರೆ ಅದು ಪರಿಷ್ಕೃತ ಇದು ಆಗಿ ಇವತ್ತು ದಿವಸ ಅದು ಆಗಿದೆ. ಒಂದು ಒಳ್ಳೆಯ ಭವನ ಆಗ್ತದೆ. ಮತ್ತು ಫ್ಯೂಚರ್ ಆಗಿಯೂ ಕೂಡ ನಾವು ಎಕ್ಸ್ಪಾನ್ಷನ್ಗೆ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಮೇಲೆ ಒಂದು ಫ್ಲೋರ್ನು ಅಡಿಷನ್ ಆಗಬೇಕು ಮತ್ತು ಆಜು ಬಾಜು ಜಾಗ ಇದೆ, ಆಜು ಬಾಜು ಜಾಗದಲ್ಲಿಯೂ ಕೂಡ ಮುಂದಿನ ಇವತ್ತು ಎನೆಕ್ಸ್ ಅಂತೀವಲ್ಲ ಏನ್ರಿ, ಹೆಂಗೆ ವಿಕಾಸ ವಿಧಾನಸೌಧದ ಪಕ್ಕ ವಿಕಾಸಸೌಧ ಇದೆ, ಹಾಗೆ ಇದು ಸುಂದ ಆಜು ಬಾಜು ಏನು ಜಾಗಗಳಿದ್ದಾವೆ ಅದನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದನ್ನು ಐಡೆಂಟಿಫೈ ಮಾಡಿ ಇಟ್ಬಿಡಿ. ಮುಂದೆ ಒಂದು ದಿವಸ ಇವತ್ತು 10 ವರ್ಷ ನಂತರ 20 ವರ್ಷ ನಂತರ ಇವತ್ತು ಮತ್ತೊಂದು ಕಟ್ಟಡ ಬೇಕಾಗಿದ್ದರೆ, ಎನೆಕ್ಸ್ ಬೇಕಾಗಿದ್ದರೆ ಆ ಎನೆಕ್ಸು ಆಗಬೇಕಂದ್ರೆ ಅಲ್ಲಿ ಆಗಬೇಕು ಅಂತ ಅದನ್ನು ಕೂಡ ಸೂಚನೆ ಕೊಟ್ಟಿದ್ದೀನಿ.
ಸರ್, ಸ್ಥಳ ಅದ ಫೈನಲ್ ಸರ್ ಏನು?
ಹಾಂ, ಫೈನ್ ಮುಗೀತು, ಫೈನಲ್ ಫೈನ್ ಎಲ್ಲರೂ ಫೈನಲ್.
ZP ground ಅಲ್ಲ ಸರ್, ಅಲ್ಲೇ ಅಲ್ಲೇ ಮೊದಲು ನಿಗದಿ ಮಾಡಿ.
ಹಾಂ, ಅದೇ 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 ಸೇಮ್ ಸೇಮ್ ಅಲ್ಲಿ ZP ಪಕ್ಕ ಆಗ್ತದೆ.
ಅಲ್ಲ, ಅದೇನೋ ಜಾಗ ಚೇಂಜ್ ಆಗ್ತದೆ ಹಿಂಗಂತ ಇದ್ರು.
ಯಾರು ಯಾವುದು ಯಾಕೆ ಚೇಂಜ್ ಮಾಡಬೇಕು?
ಅಲ್ಲ ಅಂತ ಇದೆ ಸರ್, ಜಾಗ ಚೇಂಜ್ ಮಾಡ್ತಾ ಇದ್ದಾರೆ ಬೇರೆ.
ಹಾಂ, ಮತ್ತೆ ಎಲ್ಲಿ ಕೊಡ್ತೀರಿ ನೀವು?
ಇಲ್ಲ ಸರ್, ಅದು ಒಳ್ಳೇದಿದೆ ಸರ್ ಅಲ್ಲೇ ಮಾಡಿ. ಸರ್, ಈಗ RCB ಅಂತ ಹೇಳಿ ಈಗ ರಾಯಣ್ಣ ಬ್ರಿಗೇಡ್ ಮತ್ತೆ ಜೊತೆಗೆ
ಹಾಂ,
ಚೆನ್ನಮ್ಮ
ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ ಹೊಸದು ಈಶ್ವರಪ್ಪ ಅವರು ಮತ್ತೆ ಮಾಡ್ತಾ ಇದ್ದಾರೆ.
ಮೊದಲಾಗಿತ್ತು ಈಗ.
ಯತ್ನಾಳ್ ಅವರು ಸಹ
ಮಾಡಿದವ್ರು ಕೇಳ್ರಿ, ನನಗೆ ಹೆಂಗೆ
ಅಲ್ಲಲ್ಲ ಸರ್, ಇದು ಏನು ಮತ್ತೆ ಈಗ ಯಾಕಂದ್ರೆ ಒಂದು ಅಹಿಂದ ಹೋರಾಟ ಶುರುವಾಯಿತು, ಅದೇ ರೀತಿ ಮತ್ತೆ ಇದೊಂದು
ನನಗೆ ನಾನು ನೋ ಕಮೆಂಟ್ಸ್. ಮಾಡಿದವ್ರು ನಾನು ಮಾಡಿದವ್ರು ನಾನಾ, ಯಾರು ಮಾಡಿದ್ದಾರೆ ಏನು ನನಗೆ ಗೊತ್ತೂ ಇಲ್ಲ. ನೀವು ಮಾಡಿದವ್ರು ಅಂತ ಹೇಳ್ತಾರೆ, ಮಾಡಿದವ್ರಿಗೆ ಹೋಗಿ ಕೇಳಿ.
ಸರ್
ಸರ್, ಮುನಿರತ್ನ ಅವ್ರ ಕೇಸು ಭಾಳ ದೀರ್ಘ ಹೊರಟಿದೆ
ಸಿದ್ದರಾಮಯ್ಯ ಅವ್ರು ಯಾವಾಗ
ಹಾಂ,
ಸರ್.
ಮುಗಿದ
ಮುನಿರತ್ನ ಕೇಸು ಭಾಳ ದೀರ್ಘ ಹೊರಟಿದೆ ಸರ್ ಅದು.
ಹಾಂ, ಸ್ವಾಭಾವಿಕವಾಗಿ ಇವತ್ತು ಊಹಿಸಲಾರ್ದಂಥ ಆಪಾದನೆಗಳು ಬರ್ತಾ ಇದ್ದಾವೆ. ಯಾರೂ ಊಹೆ ಕೂಡ ಮಾಡಿಲ್ಲ ಈ ರೀತಿ ಕೆಲವೊಂದು ಕೆಲಸಗಳ ಮಾಡಲಿಕ್ಕೆ ಸಾಧ್ಯ ಅದ ಅಂಥೇಳಿ. ಅಂಥವೆಲ್ಲವೂ ಕೂಡ ಇವತ್ತು ಹೊರಗೆ ಬರ್ತದೆ. ತನಿಖೆ ಆಗಲಿ, ತನಿಖೆ ನಡೆದಿದೆ ಈಗ. ತನಿಖೆ ಆದರೆ ಅದರಲ್ಲಿ ನಿಜವಾಗಿಯೂ ಕೂಡ ಆ ರೀತಿ ಊಹಿಸಲಾರ್ದಂಥ ಒಂದು ಇವರು ಘೋರವಾದಂಥ ಇವತ್ತು ಕೃತ್ಯವನ್ನು ಇವತ್ತು ದಿವಸ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಮೇಲೆ ಕ್ರಮ ಆಗಬೇಕಾಗ್ತದೆ. ತನಿಖೆ ಹಂತದಲ್ಲಿರೋದನ್ನು ನಾನು ಜಾಸ್ತಿ ಮಾಡಿದ್ರೆ ತನಿಖೆ ಆಗಲಿ, ಇವ್ರ ಮೇಲೆ ಕ್ರಮ ಆಗಲಿ.
ಸರ್
ಯಾರೂ ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥವೆಲ್ಲನೂ ಕೂಡ. ನಾನು ಫಸ್ಟ್ ಟೈಮ್ ನಾನು ಗಾಬರಿ ಆದೀವಿ ಇದನ್ನು ನೋಡೋಂಥದ್ದು ಕೇಳೋಂಥದ್ದು ಕೇಳಿ.
ಟೋಟಲಾಗಿ ನೋಡೋದಾದ್ರೆ ಈ ಹನಿ ಟ್ರ್ಯಾಪ್ಗಳ ಕೇಸ್ಗಳು ಭಾಳ ರಾಜಕಾರಣಿಗೆ ಟಾರ್ಗೆಟ್ ಮಾಡೋದು, ಈ ಹನಿ ಟ್ರ್ಯಾಪ್ಗಳ ಕೇಸಲ್ಲಿ ಜಾಸ್ತಿ ಆಗ್ತದೆ.
ನೋಡಿದು ಒಂದನೇದು ಇದು ಸರಿಯಾದಂಥದ್ದಲ್ಲ. ಈ ಹನಿ ಟ್ರ್ಯಾಪು, ಗಿನಿ ಟ್ರ್ಯಾಪು, ಈ ರೆಕಾರ್ಡಿಂಗು, ವಿಡಿಯೋ ಇವೆಲ್ಲನೂ ಕೂಡ ಭಾಳ ಹೇಯ ಕೃತ್ಯಗಳಿದನ್ನು ಯಾರೇ ಮಾಡಲಿ ಅದನ್ನು ಮಾಡೋರು ತಪ್ಪು, ಮಾಡಿಸ್ಕೊಂಡವರು ತಪ್ಪು.
ಸರ್, ಈಗ ಅರ್ಕಾವತಿ ಡಿ ನೋಟಿಫಿಕೇಶನ್ ಮತ್ತು ಅದನ್ನು ವರದಿ ಕೇಳಿದ್ದಾರೆ ರಾಜ್ಯಪಾಲರು.
ಹಾಂ,
ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಸಂಘರ್ಷ ಮತ್ತೆ
ಯಾವುದು ರಾಜ್ಯಪಾಲರು ರಾಜ್ಯ ಸರ್ಕಾರದ ಜೊತೆ ಸಂಘರ್ಷದ ಪ್ರಶ್ನೆ ಬರಲ್ಲ. ರಾಜ್ಯ ಸರ್ಕಾರ ಇವತ್ತು ತನ್ನ ಕೆಲಸಗಳನ್ನ, ದೈನಂದಿನ ಕೆಲಸಗಳನ್ನ ಮಾಡ್ತಿರ್ತೇವೆ. ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಿ ಇವತ್ತಿನ ದಿವಸ ರಾಜ್ಯಪಾಲರು ಹಸ್ತಕ್ಷೇಪ ಮಾಡಬಾರ್ದು. ಇವತ್ತು ಯಾರೋ ಹೋಗ್ತಾರೆ, ಇನ್ನು ಪೊಲೀಸ್ ಸ್ಟೇಷನ್ ಬಿಟ್ಟು ರಾಜಭವನ್ ಪೊಲೀಸ್ ಸ್ಟೇಷನ್ ಮಾಡಬೇಕಾಗ್ತದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಬದಲಿ ರಾಜ್ಯಪಾಲರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದಿನ್ನ ಹೊಸ ಒಂದು ಉದ್ಯೋಗ ಸ್ಟಾರ್ಟ್ ಆಗ್ತದೆ. ಅವ್ರಿಗೆ ಹಕ್ಕೇನಿದೆ ಅಂದರೆ ಬಿಲ್ಸ್ ಬಗ್ಗೆ ಆಡಳಿತ ಇದ್ರ ಪ್ರಶ್ನೆ ಕೇಳ್ತದೆ. ಯಾರೇ ಹೋಗಿ ಅಲಿಗೇಷನ್ಸ್ ಮಾಡಿದ್ದನ್ನು ಮಾಡಬೇಕಾದ್ರೆ ಲೋಕಾಯುಕ್ತ ಇದೆ, ಅಲ್ಲಿ ಬೇಕಾದರೆ ನಿಮ್ಮ ಪೊಲೀಸ್ ಇರ್ತದೆ. ಅದೆಲ್ಲ ಒಂದು ಬೀರಿ ಸುಮ್ಮ ರಾಜಭವನ ಒಯ್ದು ಪೊಲೀಸ್ ಸ್ಟೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅದು.
ಅಲ್ಲ, ಬೇರೆ ಯಾವ ಕೇಸ್ಗಳು ಬರೋದಿಲ್ಲ ಸರ್, ಬರೀ ಕೇವಲ BJP ಯಾರಾದರೂ ಕೊಟ್ಟಿದ್ರು ಮಾತ್ರ ಈ ರೀತಿ.
ಕೋಲ್ಕತ್ತಾದಾಗ ಮಾಡಿದಾರಲ್ಲ, ಕೋಲ್ಕತ್ತಾದಲ್ಲಾಗಿದೆ, ಬೇರೆ ಬೇರೆ ಕಡೆ ದಿಲ್ಲಿದಾಗ ಲೆಫ್ಟಿನೆಂಟ್ ಗವರ್ನರ್ ಆಗಿತ್ತು.
ಹಾಂ,
ಆಯಿತು, ಇದಾಗಿರೋ ಸರ್ಕಾರ ತೀರ್ಮಾನ ತಗೋತದೆ. ಕ್ಯಾಬಿನೆಟ್ಟು ಸರ್ಕಾರ ಇದರ ಬಗ್ಗೆ ರಾಜ್ಯಪಾಲರ ಇವತ್ತು ದಿವಸ ಹಸ್ತಕ್ಷೇಪದ ಬಗ್ಗೆ ಇವತ್ತು ಅವರು ತೀರ್ಮಾನ ಕೈಗೊಳ್ತಾರೆ.
ಅಲ್ಲ, ರಾಜ್ಯಪಾಲರು
ಸರ್, ಈಗ
ನಾನು ಒಬ್ಬನ ವೈಯಕ್ತಿಕವಾಗಿ ಹೇಳಿದೆ, ಸ್ವಾಭಾವಿಕವಾಗಿ ಇವತ್ತು ದಿವಸ ನಾನು ಹೇಳಿದ್ನಲ್ಲ, ಅದು BJP ಕಚೇರಿ ಆಗಿದೆ.
ಏಕಪಕ್ಷೀಯವಾಗಿ ಮಾಡ್ತಾ ಇದ್ದಾರೆ ಅಂತ, ಯಾಕಂದ್ರೆ ಬರೀ
ಏನು ರಾಜ್ಯಪಾಲರು BJPಯ ಏಜೆಂಟ್ರಾಗಿ ವರ್ತಿಸ್ತಾ ಇದ್ದಾರೆ, ಪೊಲೀಸ್ ಸ್ಟೇಷನ್ ಆಗಿ ಕೆಲಸ ಮಾಡ್ತಾಯಿದೆ, ಲೋಕಾಯುಕ್ತ ಆಗಿ ಕೆಲಸ ಮಾಡ್ತದೆ, SIT ಆಗಿ ಕೆಲಸ ಮಾಡ್ತದೆ. ಏನು ಆ
ಗಂಭೀರತೆಯನ್ನು ಕಳೆದುಕೊಳ್ತಾ ಇದೆಯಾ?
ಗಂಭೀರ ಮತ್ತು ಸ್ವಾಭಾವಿಕ ಕಳ್ಕೊಂಡು ಬಿಡ್ತದೆ.
ಸರ್ ಈಗ
ದಿನ ದಿನ ಯಾರೋ ಹೋಗಿ ಹಾದ್ಯಾಗ ಹೋಗೋನೊಬ್ಬನು ಹೋಗಿ ಒಂದು ಅರ್ಜಿ ಹಾಕಿ ಏನು TV9 ಮೇಲೆ, ಪಬ್ಲಿಕ್ TV ಮೇಲೆ, ಸುವರ್ಣ ಮೇಲೆ ಅಂದ್ರೆ ಒಂದು ಅರ್ಜಿ ಹಾಕ್ತಾರೆ ನಾಳೆ.
ಅಲ್ಲಿ
ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್, ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಸೂ ಮಕ್ಕಳು ಅಂತೇಳಿ ಯತ್ನಾಳ್ ಅವರು ಬಹಿರಂಗವಾದ
ಆ
ಅಶ್ಲೀಲವಾಗಿ ವಾಗ್ದಾಳಿ ಮಾಡಿದ್ದಾರೆ.
ಅಶ್ಲೀಲ
ಯತ್ನಾಳ್ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದು,
ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ ಈ ಥರ?
ಯತ್ನಾಳ್ ಅವ್ರಿಗೆ ಬಗ್ಗೆ ಮಾತನಾಡೋಕ್ಕೆ ಹೋಗೋದಿಲ್ಲ ನಾನು.
ಯಾಕೆ ಸರ್?
ಹಾಂ, ಏನು ಮಾತಾಡಿದ್ರು ಇಡೀ ಜಗತ್ತಿಗೆ ಗೊತ್ತದ ಅವ್ರು ಮಾತನಾಡೋದು.
ಯಾಕೆ ಸರ್?
Thank you sir.
ಹಾಂ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರಲ್ಲ,
ಈಗ ಅವ್ರ ಬಗ್ಗೆ ದೂರು ಸಹ ದಾಖಲೆ. ಹಾಂ ಸರ್, ಸರ್ ಬೆಂಗಳೂರಲ್ಲಿ ದೂರು ಸರ್, ದೂರು ಸಹ ದಾಖಲಾಗಿದೆ ಅಂತಾರೆ ರಾಹುಲ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ದೂರು ಸಹ ದಾಖಲಾಗಿದೆ.
ಯತ್ನಾಳ್ ಅವ್ರದ ಬಗ್ಗೆ ಹೇಳಿದಾರೆ ಅವ್ರು ಏನು ಅಂತ. ಹಾಂ, ಸ್ವಾಭಾವಿಕವಾಗಿ ಯಾರ ಮೇಲೆ ಇವತ್ತು ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿ ಮ್ಯಾಗ ಮಾತಾಡಿದರು, ಅದೇ ಈಗ ರಾಹುಲ್ ಗಾಂಧಿಯವ್ರ ಮೇಲೆ ಮಾತಾಡಿದರು. ನಾಳೆ ಇವ್ರ ಬಗ್ಗೆ ಯಾರು ಮಾತಾಡಿದರೆ? ಇದೇ ರೀತಿ ಇವ್ರ ಬಗ್ಗೆ ಯಾರು ಮಾತಾಡಿದರೆ? ತಾಯಿ, ತಂದೆ, ಮಕ್ಕಳು, ಹೆಂಡತಿ ಯಾಕೆ ಬೇಕ್ರಿ ಅದಕ್ಕೆ?
ಅಲ್ಲ, ಇಂಥ
ರಾಜಕಾರಣದಲ್ಲಿ ನಾವು ಇರ್ತೀವಿ, ರಾಜಕಾರಣ ಮಾತಾಡಬೇಕಾಗ್ತದೆ. ನಿಮ್ಮ ಕುಟುಂಬದವ್ರನ್ನ, ಹೆಂಡತಿ, ಮಕ್ಕಳು, ತಾಯಿ, ಮಗಳು, ಮಗ, ಇದು ಸರಿನಾ? ಇದು
FIRಗಳೆಲ್ಲ ನಾ ಹೆದರಲ್ಲ ನಾನು.
ಕಾನೂನು ಇವ್ರ ಮನೆದಾ? ಹಾಂ, ನಮಗೂ ಮಾತಾಡೋಕೆ ಬರ್ತದೆ. ಕಾನೂನು ಇವ್ರ ಮನೆದಾ ಇವ್ರದ್ದು? ಏನು ಕೋರ್ಟು, ಕಾನೂನು, ಸಂವಿಧಾನ ಏನು ಯತ್ನಾಳವ್ರಿಗೆ ಎಕ್ಸಂಪ್ಷನ್ ಕೊಟ್ಟಾರ?
ಎಲ್ಲರಿಗೂ.
ನಾವು BJP ಪಕ್ಷದವರಿಗೆ ಹೆದರಿಲ್ಲ, ಇನ್ನು ಕಾಂಗ್ರೆಸ್ ಅವ್ರಿಗೆ ಹೆದರಕ್ಕಾಗುತ್ತೆ ನಾವು?
ಎಲ್ಲರಿಗೂ BJPದವ್ರು ನರ್ಸತ್ತವ್ರು ಇರಬೇಕು, ಅದಕ್ಕೆ ಹೆದರ್ಲಿಕ್ಕಿಲ್ಲ.
<laughs>
ಒಂದೇ ಹೊಡ್ತು.